ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ರಾಜ್ಯದಲ್ಲಿ ಬೆಳಗ್ಗೆಯಿಂದ ಇಲ್ಲಿಯ ತನಕ ಏನೇನಾಗಿದೆ, ಇದರ ಜೊತೆಗೆ ಆಯಾ ಜಿಲ್ಲೆಯಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಮುಖವಾಗಿ ನಮ್ಮ ಮೆಟ್ರೋ ರೈಲು ಕಾಮಗಾರಿ ಮತ್ತೊಂದು ಮೈಲಿಗಲ್ಲು ಸಾಧಿಸಿದೆ. ಸುರಂಗ ಕೊರೆಯುವ ಯಂತ್ರ ಟಿಬಿಎಂ ತುಂಗ ತನ್ನ ಎರಡನೇ ಕಾರ್ಯಾಚರಣೆ ಮುಗಿಸಿ ಕಾಡುಗೊಂಡನಹಳ್ಳಿ ನಿಲ್ದಾಣದಲ್ಲಿ ಹೊರಬಂದಿದೆ. ಇದರಿಂದ ಕೆಜಿಹಳ್ಳಿ ನಿಲ್ದಾಣದಲ್ಲಿ ನೂರಾರು ಕಾರ್ಮಿಕರು ಸಂಭ್ರಮಾಚರಣೆಯನ್ನು ಮಾಡಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್.
ಬೆಂಗಳೂರಿನಲ್ಲಿ ಒಂದೊಳ್ಳೆ ಸಾರಿಗೆ ಸೇವೆ ಎನ್ನುವಂತ ನಿಟ್ಟಿನಲ್ಲಿ ಹೆಸರು ಪಡೆದುಕೊಂಡಿರುವಂತಹ ನಮ್ಮ ಮೆಟ್ರೋ ಪ್ರತಿನಿತ್ಯವೂ ಕೂಡ ಐದರಿಂದ ಆರು ಲಕ್ಷ ಪ್ರಯಾಣಿಕರು ಸಂಚಾರ ಮಾಡ್ತಾರೆ. ಗ್ರೀನ್ ಲೈನ್ ಅಲ್ಲಿ ಆಗ್ಬೋದು, ಪರ್ಪಲ್ ಲೈನ್ ಅಲ್ಲಿ ಆಗ್ಬೋದು, ಸಾಕಷ್ಟು ಜನ ಪ್ರಯಾಣಿಕರು ಸಂಚಾರ ಮಾಡ್ತಿರುವಂತಹ ಕಾರಣದಿಂದಾಗಿ ದಿನೇ ದಿನೇ ಇದರ ಬೇಡಿಕೆ ಇನ್ನಷ್ಟು ಹೆಚ್ಚಾಗ್ತಾ ಇದೆ. ಈ ಕಾರಣದಿಂದಾಗಿ ಮೆಟ್ರೋ ಒಂದು ಕಾಮಗಾರಿ ಎರಡನೇ ಹಂತದ ಕಾಮಗಾರಿ ಕಂಪ್ಲೀಟ್ ಆಗ್ತಾ ಬರ್ತಿರುವಂತದ್ದು. ಅದರಲ್ಲಿ phase one, phase three, phase two, phase three, phase four ಎನ್ನುವಂತ ನಿಟ್ಟಿನಲ್ಲಿ ಏನು ಕಾಮಗಾರಿ ಆಗ್ತಾ ಇದ್ವು, ಅದು ಒಂದೊಂದೇ ಹಂತವಾಗಿ ಕಂಪ್ಲೀಟ್ ಆಗ್ತಾ ಇದೆ. ಇದರ ಜೊತೆಗೆ ಫೇಸ್ ಸಿಕ್ಸ್ ಕಾಮಗಾರಿ ಏನ್ ನಡೀತಾ ಇದೋ ಅದರ ಇದರ ಅದರ ಹಿನ್ನೆಲೆಯಲ್ಲಿ ಅಂಡರ್ ಪಾಸ್ ಕಾಮಗಾರಿ ಏನ್ ನಡೀತಾ ಇರ್ತದೋ, ಏನು ಒಳಬ ಭೂಮಿಯ ಒಳಭಾಗದಲ್ಲಿ ಒಂದು ಕಾಮಗಾರಿ ಹಿನ್ನೆಲೆಯಲ್ಲಿ ಟಿ ಬಿ ಎಂ ಮಿಷನ್ಗಳಲ್ಲೂ ಕೂಡ ಕಾಮಗಾರಿಗೆ ಇಳಿಸುವಂತಹ ಕೆಲಸ ಮೆಟ್ರೋ ನಿಗಮ ಮಾಡಿತ್ತು. ಅದರ ಹಿನ್ನೆಲೆಯಲ್ಲಿ ಒಂದೊಂದೇ ಟಿ ಬಿ ಎಂ ಮಿಷನ್ಗಳು ತನ್ನ ಕಾಮಗಾರಿಯನ್ನ ಕಂಪ್ಲೀಟ್ ಮಾಡಿಕೊಂಡು ಯಶಸ್ವಿ ಕಾರ್ಯಾಚರಣೆ ಮಾಡಿ ಈಗಾಗಲೇ ಏಳು ಟಿ ಬಿ ಎಂ ಮಿಷನ್ಗಳು ಹೊರಗೆ ಬಂದಿರುವಂತದ್ದು. ಒಟ್ಟು ಒಂಬತ್ತು ಟಿ ಬಿ ಎಂ ಮಿಷನ್ಗಳು ಕಾರ್ಯಾಚರಣೆಗೆ ಭೂಮಿ ಒಳಗೆ ಇಳಿಸಿದಂತಹ ನಮ್ಮ ಮೆಟ್ರೋ ಕಾಮಗಾರಿ ಸಂಬಂಧಪಟ್ಟ ಹಾಗೆ ಈಗಾಗಲೇ ಏಳು ಟಿ ಬಿ ಎಂ ಮಿಷನ್ಗಳು ಹೊರಗೆ ಬಂದಿರುವಂತದ್ದು. ಈಗಾಗಲೇ ಆರು ಈ ಇವತ್ತಿನ ದಿನದ ಈ ಹಿಂದೆ ಲೆಕ್ಕಾಚಾರ ನೋಡಿದ್ರೆ ಆರು ಟಿ ಬಿ ಎಂ ಮಿಷನ್ಗಳು ಹೊರ ಬಂದಿದ್ವು. ಇವತ್ತು ಕೂಡ ಒಂದು T B M mission Tunga ಎನ್ನುವಂತಹ ಟಿ ಬಿ ಎಂ ಮಿಷನ್ ಬರೋಬ್ಬರಿ ನಾನೂರ ಎರಡು ದಿನಗಳ ಬಳಿಕ ಇವತ್ತು ಹೊರಗಡೆ ಬಂದಿರುವಂತದ್ದು. ನೋಡೋದಾದ್ರೆ ದಿನಾಂಕ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡರಂದು ಸುರಂಗ ಕೊರೆಯುವಂತಹ ಕಾಮಗಾರಿಗೆ ಒಳಗ ಹೋಗಿದ್ದಂತಹ ತುಂಗಾ ಒಂದು ಟಿ ಬಿ ಎಂ ಮಿಷನ್ ಎನ್ನುವಂಥದ್ದೇನಿದೆಯೋ ಇವತ್ತು ಈ ಒಂದು ಮಿಷನ್ ಹೊರಗಡೆ ಬಂದಿರುವಂತದ್ದು. ಬರೋಬ್ಬರಿ ನಾನೂರ ಎರಡು ದಿನಗಳ ಬಳಿಕ ಯಶಸ್ವಿ ಕಾರ್ಯಾಚರಣೆಯ ಮೂಲಕವಾಗಿ ಹೊರಗೆ ಬಂದಿರುವಂತಹ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಸಾವಿರದ ಅರವತ್ತ ನಾಲ್ಕು ಮೀಟರ್ ಸುರಂಗ ಕೊರೆಯಲು ಭೂಮಿ ಒಳಗೆ ಒಳಗೆ ಹೊಕ್ಕಿದ್ದಂತಹ ತುಂಗ ಒಟ್ಟು ಸಾವಿರದ ನೂರ ಎಂಬತ್ನಾಲ್ಕು ಪಾಯಿಂಟ್ ನಾಲ್ಕು ಮೀಟರ್ ಸುರಂಗ ಕೊರೆದಿರುವಂತಹ ಈ ಒಂದು ಮೆಟ್ರೋ ಒಂದು ಟಿ ಬಿ ಮಿಷನ್ ಎನ್ನುವಂಥದ್ದು ಏನಿದೆಯೋ, ತುಂಗಾ ಮಿಷನ್ ಎನ್ನುವಂಥದ್ದು ಏನಿದೆಯೋ ಸಂಪೂರ್ಣವಾಗಿ ತನ್ನ ಕಾಮಗಾರಿಯನ್ನ ಕಂಪ್ಲೀಟ್ ಮಾಡ್ಕೊಂಡು ಬಂದಿರುವಂತದ್ದು. ವೆಂಕಟೇಶ್ಪುರದಿಂದ ಶಾದಿ ಮಹಲ್ ಒಂದು ಮಾರ್ಗವಾಗಿ ಈ ಕಾಮಗಾರಿ ನಡೀತಾ ಇತ್ತು. ಇದು ಇವತ್ತು ಟಿ ಜೆ ಹಳ್ಳಿಯ ಒಂದು ಒಂದು ನಿಲ್ದಾಣದಲ್ಲಿ ಹೊರಗೆ ಬಂದಿರುವಂತಹ ಕಾರಣದಿಂದಾಗಿ ಮೆಟ್ರೋ ನಿಗಮದ ಅಧಿಕಾರಿಗಳು ಸೇರಿದಂತೆ ಪ್ರತಿಯೊಬ್ಬ ನಾಗರ ನೌಕರರು, ಇದರಲ್ಲಿ ಕೆಲಸ ಮಾಡಿದಂತಹ ನೌಕರರು ಖುಷಿಯಿಂದ ಒಂದು ಒಂದೊಳ್ಳೆ ಆಶಯವನ್ನು ವ್ಯಕ್ತಪಡಿಸಿರುವಂತದ್ದು. ಇದೇ ರೀತಿಯಾದಂತಹ ಇನ್ನೆರಡು ಟಿ ಬಿ ಎಂ ಮಿಷನ್ಗಳು ಕೂಡ ಯಶಸ್ವಿಯಾಗಿ ಹೊರಗೆ ಬರಲಿ ಅನ್ನುವಂಥ ನಿಟ್ಟಿನಲ್ಲಿ ಸದ್ಯ ಆಶಯವನ್ನ ವ್ಯಕ್ತಪಡಿಸುವಂತಹ ಕೆಲಸ ಬಿ ಎಂ ಆರ್ ಎಲ್ ಮಾಡಿದೆ. ಈ ಮೂಲಕವಾಗಿ ಬೆಂಗಳೂರು ನಾಗರಿಕರಿಗೆ ಸೇರಿದಂತೆ ಒಂದು ಬೆಂಗಳೂರಿಗೆ ಬರುವಂತಹ ಪ್ರವಾಸಿಗರಿಗೆ ಒಂದೊಳ್ಳೆ ಮೆಟ್ರೋ ಸೇವೆ ಎನ್ನುವಂತ ನಿಟ್ಟಿನಲ್ಲಿ ಹೆಸರು ಗಳಿಸಿರುವಂತಹ ಜೊತೆಗೆ ಗಳಿಸ್ತಿರುವಂತಹ ಮೆಟ್ರೋ ನಿಗಮಕ್ಕೆ ಈ ಒಂದು ಕಾಮಗಾರಿಯು ಕೂಡ ಆದಷ್ಟು ಬೇಗ ಕಂಪ್ಲೀಟ್ ಆಗಲಿ, ಪ್ರತಿಯೊಬ್ಬ ನಾಗರಿಕರು ಕೂಡ ಎರಡನೇ ಹಂತದ ಕಾಮಗಾರಿ ಕಂಪ್ಲೀಟ್ ಆಗಿ ಪ್ರತಿಯೊಂದು ಭಾಗಕ್ಕೂ ಕೂಡ ಮೆಟ್ರೋ ಸಿಗಲಿ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಆಶಯವನ್ನ ವ್ಯಕ್ತಪಡಿಸಿರುವಂತದ್ದು.
ಕಳೆದ ಹತ್ತು ವರ್ಷಗಳಿಂದ ಜಾಹೀರಾತು ಶುಲ್ಕ ಕಟ್ಟದೆ ಬಿಬಿಎಂಪಿಗೆ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ವಂಚನೆ ಎಸಗಿದ ಆರೋಪ ಕೇಳಿಬಂದಿದೆ. ಪ್ರತಿ ಪಂದ್ಯ ನಡೆಯುವಾಗ ಹಲವು ಸಂಸ್ಥೆ ಬ್ರ್ಯಾಂಡ್ಗಳ ಜಾಹೀರಾತು ಪ್ರದರ್ಶನ ಮಾಡ್ತಿದ್ದು, ಆದರೆ ಇದುವರೆಗೂ ಪಾಲಿಕೆಗೆ ಜಾಹೀರಾತುಗಳ ನಯ ಪೈಸೆ ಶುಲ್ಕ ಕಟ್ಟದೆ ಮೋಸ ಮಾಡಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ.
ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಹತ್ತು ವರ್ಷದಿಂದ ಬಿಬಿಎಂಪಿಗೆ ಜಾಹೀರಾತು ಹಣ ಆಗಿರ್ಬೋದು, ತೆರಿಗೆ ಹಣವನ್ನ ಕಟ್ಟದೆ ವಂಚನೆ ಮಾಡಿದೆ ಅಂತ ಮಾಹಿತಿ ಹಕ್ಕು ಕಾಯ್ದೆ ಅಡಿ ಆರ್ ಟಿ ಐ ಕಾರ್ಯಕರ್ತ ಅಮರೇಶ್ ಮಾಹಿತಿಯನ್ನ ಪಡೆದಾಗ ವಿಚಾರ ಬಯಲಾಗಿದೆ. ಹಾಗಾದ್ರೆ ಬಿಬಿಎಂಪಿ ಅಧಿಕಾರಿಗಳಿಗೆ ಈ ವಿಚಾರ ಗೊತ್ತಿಲ್ವಾ ಅನ್ನೋ ಪ್ರಶ್ನೆ ಕೂಡ ಈಗ ಎದ್ದಿರುವಂತದ್ದು. ಯಾಕಂದ್ರೆ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಏನಿದೆ, ಜಾಹೀರಾತಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಬಿಬಿಎಂಪಿಯ ಪರ್ಮಿಷನ್ ತೆಗೆದುಕೊಂಡು ಬಹಳಷ್ಟು ಜಾಹೀರಾತುಗಳ ಪ್ರದರ್ಶನವನ್ನ ಮಾಡಿರುವಂತದ್ದು. ಸೊ ಈ ಜಾಹೀರಾತಿಗೆ ಇಂತಿಷ್ಟು ಅಂತ ಬಿಬಿಎಂಪಿಗೆ ತೆರಿಗೆಯನ್ನ ಪಾವತಿ ಮಾಡಬೇಕಾಗುತ್ತೆ. ಆದ್ರೆ ಇಲ್ಲಿವರೆಗೆ ಹತ್ತು ವರ್ಷದಿಂದ ಬರೋಬ್ಬರಿ ಕೋಟಿಯಷ್ಟು ತೆರಿಗೆ ವಂಚನೆ ಮಾಡಿರುವ ವಿಚಾರ ಕೂಡ ಬೆಳಕಿಗೆ ಬಂದಿರುವಂತದ್ದು. ಹಾಗಾದ್ರೆ ಆ ಜನಸಾಮಾನ್ಯರು ತೆರಿಗೆ ಕಟ್ಟದೆ ಹೋದ್ರೆ ಬಿಬಿಎಂಪಿ ಅಧಿಕಾರಿಗಳಾಗಿರ್ಬೋದು, ಅಧಿಕಾರಿಗಳು ಕಾರ್ಯಾಚರಣೆ ನಡೆಸಿ ತೆರಿಗೆ ವಸೂಲಿ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾರೆ. ಸಿಲಿಕಾನ್ ಸಿಟಿಯಲ್ಲಿ ಸುಮಾರು ಹದಿನೈದು ಲಕ್ಷಕ್ಕೂ ಹೆಚ್ಚು ಜನ ಜನಸಾಮಾನ್ಯರು ತೆರಿಗೆ ಕಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಈಗಾಗಲೇ ವಿಶೇಷ ತಂಡವನ್ನ ರಚನೆ ಮಾಡಿ ಮನೆ ಆಗಿರ್ಬೋದು, ಆ ಕಟ್ಟಡ ಮಾಲೀಕರಾಗಿರ್ಬೋದು, ಅಂಗಡಿಯ ಬಳಿ ಹೋಗಿ ಆ ತೆರಿಗೆ ವಸೂಲಿ ಮಾಡುವಂತಹ ಕೆಲಸವನ್ನ ಬಿಬಿಎಂಪಿ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಅಷ್ಟು ಮಾತ್ರವಲ್ಲದೆ ಇಷ್ಟು ದಿವಸ ಅಂತ ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಭರವಸೆಯನ್ನು ಈಡೇರಿಸೋದಕ್ಕೋಸ್ಕರ ಬಿಬಿಎಂಪಿ ತೆರಿಗೆ ಆಗಿರ್ಬೋದು, ಅಂದ್ರೆ ಯಾರೆಲ್ಲ ಬಾಕಿ ಉಳಿಸಿದ್ದಾರೆ ಆ ತೆರಿಗೆಯನ್ನ ಪಡಿಬೇಕಂತ ಸೂಚನೆಯನ್ನ ಕೊಟ್ಟಿರುವಂತದ್ದು. ಇದೊಂದು ಟಾಸ್ಕ್ ಆಗಿ ಬಿಬಿಎಂಪಿ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಹಾಗಾದ್ರೆ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಸುಮಾರು ಹತ್ತು ವರ್ಷಗಳಿಂದ ತೆರಿಗೆ ವಂಚನೆ ಮಾಡ್ತಾ ಬಂದಿರುವಂತಹ ವಿಚಾರ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಇನ್ನಾದ್ರೂ ಈ ವಿಚಾರ ಗಮನಕ್ಕೆ ಬಂದಿರುವಾಗ ಸರಿಯಾದ ರೀತಿ ತನಿಖೆ ನಡೆಸಿ ತೆರಿಗೆಯನ್ನ ವಸೂಲಿ ಮಾಡ್ತಾರಾ ಅನ್ನೋ ಪ್ರಶ್ನೆ ಕೂಡ ಎದ್ದಿರುವಂತದ್ದು. ಒಂದು ವೇಳೆ ಸರಿಯಾದ ರೀತಿ ಕ್ರಮವನ್ನ ಕೈಗೊಳ್ಳದೇ ಇದ್ರೆ ಮುಂದಿನ ದಿನಗಳಲ್ಲಿ ಆರ್ ಟಿ ಐ ಕಾರ್ಯಕರ್ತ ಅಮರೇಶ್ ಅವರು ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ದೂರನ್ನ ಸಲ್ಲಿಸುವುದಾಗಿ ಈಗಾಗಲೇ ತಿಳಿಸಿರುವಂತದ್ದು.
ಬೆಂಗಳೂರಿನಲ್ಲಿ ಬಿಎಂಟಿಸಿ ಚಾಲಕರ ನಿರ್ಲಕ್ಷ್ಯದಿಂದ ಉಂಟಾಗುವ ಅಪಘಾತ ಪ್ರಕರಣ ಹೆಚ್ಚಾಗಿದೆ. ವರದಿಯೊಂದರ ಪ್ರಕಾರ ಕಳೆದ ಮೂರು ವರ್ಷಕ್ಕೆ ಹೋಲಿಸಿದರೆ ಈ ಬಾರಿ ಅಪಘಾತಗಳು ಎರಡು ಪಟ್ಟು ಹೆಚ್ಚಾಗಿವೆ. ಅದರಲ್ಲೂ ನಗರದಲ್ಲಿ ಸಂಚಾರಿ ನಿಯಮ ಉಲ್ಲಂಘನೆ ಮಾಡುವುದರ ಪೈಕಿ ಕೆಎಸ್ಆರ್ಟಿಸಿಗಿಂತ ಬಿಎಂಟಿಸಿಯೇ ಮುಂದು ಅನ್ನೋದು ಕೂಡ ಈಗ ತಿಳಿದು ಬಂದಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ.
ಬೆಂಗಳೂರಿನಲ್ಲಿ ಪ್ರತಿದಿನವೂ ಕೂಡ ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಅದರಲ್ಲೂ ಪ್ರಮುಖವಾಗಿ ವೀಕೆಂಡ್ ಬಂತು ಅಂದರೆ ಸಾಕು, ಬೆಂಗಳೂರಿನಲ್ಲಿ ಸಾಕಷ್ಟು ಅಪಘಾತಗಳು ಆಗಿ ಅನೇಕರು ಪ್ರಾಣವನ್ನು ಕೂಡ ಕಳೆದುಕೊಳ್ಳುತ್ತಿರುವಂಥದ್ದು. ಈಗ ಅಪಘಾತಗಳ ಬಗ್ಗೆ ಮಾತನಾಡೋದಕ್ಕೆ ಒಂದು ರೀಸನ್ ಕೂಡ ಇದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಸಾರಿಗೆ ಸಂಸ್ಥೆಯಾದಂತಹ ಅಂತಂದರೆ ಬಿ ಎಂ ಟಿ ಸಿಯ ಒಂದು ಅವಾಂತರಗಳ ಬಗ್ಗೆ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಬಿ ಎಂ ಟಿ ಸಿಯನ್ನು killer B M T C ಅಂತಲೂ ಕೂಡ ಕರೆಯಲಾಗುತ್ತೆ. ಅಂದರೆ ಈ ವರ್ಷ ತೊಂಬತ್ತೇಳು ಅಪಘಾತಗಳನ್ನು ಬಿ ಎಂ ಟಿ ಸಿ ಮಾಡಿರುವಂಥದ್ದು ತನಿಖೆಯಲ್ಲಿ ಗೊತ್ತಾಗ್ತಿರುವಂಥದ್ದು. ಸಂಚಾರಿ ತ ಏನು ಇಲಾಖೆ ಏನಿದೆ ಅದರ ತನಿಖೆಯಲ್ಲಿ ಬಹಿರಂಗವಾಗಿರುವಂಥದ್ದು. ಪ್ರಮುಖವಾಗಿ ಮೂವತ್ತ ನಾಲ್ಕು ಜನ ಒಂದು ವರ್ಷದಲ್ಲೇ ಬಿ ಎಂ ಟಿ ಸಿಯಿಂದ ಮೃತಪಟ್ಟಿದ್ದಾರೆ. ಇನ್ನು ಬರೋಬ್ಬರಿ ಕೆ ಎಸ್ ಆರ್ ಟಿ ಸಿಯಿಂದಲೂ ಕೂಡ ಸಾಕಷ್ಟು ಅಪಘಾತಗಳಾಗಿದೆ. ಅದರಲ್ಲೂ ಕೂಡ ಇಪ್ಪತ್ತೆಂಟು ಅಪಘಾತಗಳನ್ನು K S R T C ಚಾಲಕರು ಮಾಡಿದ್ದಾರೆ. ಹತ್ತು ಮಂದಿ ಮೃತಪಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಬಹಿರಂಗವಾಗಿರುವಂಥದ್ದು. ಇನ್ನು ತನಿಖೆಯ ಸಂದರ್ಭದಲ್ಲಿ ಸಾಕಷ್ಟು ಲೋಪದೋಷಗಳು ಕೂಡ ಚಾಲಕರಿಂದ ಕಂಡು ಬಂದಿರೋದಂಥದ್ದು ಕೂಡ ಗೊತ್ತಾಗಿದೆ. ಅದರಲ್ಲಿ ನ ಚಾಲಕರ ನಿರ್ಲಕ್ಷ್ಯದ ಚಾಲನೆ ಆಗಿರ್ಬೋದು, ಅನೇಕ ಸಂಚಾರಿ ನಿಯಮಗಳೇನಿದೆ, ಸಿಗ್ನಲ್ ಜಂಪ್ ಆಗಿರ್ಬೋದು, ರ್ಯಾಶ್ ಡ್ರೈವಿಂಗ್ ಆಗಿರ್ಬೋದು, ಈ ರೀತಿಯಾದಂತಹ ಕೆಲಸಗಳನ್ನು ಕೂಡ ಬಿ ಎಂ ಟಿ ಸಿ ಮತ್ತು ಕೆ ಎಸ್ ಆರ್ ಟಿ ಸಿಯ ಸಿಬ್ಬಂದಿ ಡ್ರೈವರ್ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯವಾಗಿರುವಂಥದ್ದು. ಇನ್ನು ಪ್ರಮುಖವಾಗಿ K S R T C ಚಾಲಕರಿಂದ ಅನೇಕರು ಪ್ರಾಣವನ್ನು ಕಳೆದುಕೊಳ್ತಾನೆ ಇರ್ತಾರೆ. ಅದರಲ್ಲೂ ಬೆಂಗಳೂರಿನಲ್ಲಂತೂ ಬಿ ಎಂ ಟಿ ಸಿ ಚಾಲಕರಿಂದ ಆಗಾಗ ಅಪಘಾತಗಳು ಆಗ್ತಾನೆ ಇರುತ್ತೆ. ಈ ಬಗ್ಗೆ ಬಿ ಎಂ ಟಿ ಸಿಗೂ ಕೂಡ ಅನೇಕ ಬಾರಿ ಬಿ ಎಂ ಟಿ ಸಿ ಚಾಲಕರಿಗೂ ಮತ್ತು ನಿರ್ವಾಹಕರಿಗೂ ಕೂಡ ಸಾಕಷ್ಟು ಬಾರಿ ತಿಳಿ ಹೇಳುವಂತಹ ಕೆಲಸವನ್ನ ಇಲಾಖೆಯವರು ಮಾಡ್ತಾನೆ ಇರ್ತಾರೆ. ಆದ್ರೂ ಕೂಡ ರ್ಯಾಶ್ ಡ್ರೈವಿಂಗ್ ಮುಖಾಂತರವಾಗಿ ಅನೇಕರ ಪ್ರಾಣವನ್ನ ಬಲಿ ತೆಗೆದುಕೊಳ್ಳುವಂತಹ ಕೆಲಸವನ್ನು ಕೂಡ ಬಿ ಎಂ ಟಿ ಸಿ ಚಾಲಕರು ಮಾಡ್ತಾನೆ ಇರ್ತಾರೆ. ಸದ್ಯಕ್ಕೆ ಬಿ ಎಂ ಟಿ ಸಿಯ ನಿಯಮಗಳ ಉಲ್ಲಂಘನೆ ಮತ್ತು ಇನ್ನುಳಿದ ತಪ್ಪುಗಳಿಗಾಗಿ ಕೋಟ್ಯಾಂತರ ರೂಪಾಯಿ ದಂಡವನ್ನು ಕಟ್ಟುವಂತಹ ಪ್ರಕ ಕೆಲಸವನ್ನು ಕೂಡ ಈಗ ಬಿ ಎಂ ಟಿ ಸಿ ಮಾಡಿರುವಂಥದ್ದು. ಸದ್ಯಕ್ಕೆ ಹದಿನಾಲ್ಕು ಲಕ್ಷ ರೂಪಾಯಿ ಕೆ ಎಸ್ ಆರ್ ಟಿ ಸಿಯಿಂದ ವಸೂಲಿ ದಂಡವನ್ನು ವಸೂಲಿ ಕೂಡ ಮಾಡಲಾಗಿರುವಂಥದ್ದು. ಪ್ರಮುಖವಾಗಿ ಈ ಅಪಘಾತಗಳು ಏನಾಗುತ್ತಲ್ಲ, ಅಪಘಾತಗಳಾದಂತಹ ಸಂದರ್ಭದಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮತ್ತು ಸ್ಥಳದಲ್ಲೇ ಮೃತಪಟ್ಟವರ ಸಂಖ್ಯೆಯೂ ಕೂಡ ಹೆಚ್ಚಾಗಿರುವಂಥದ್ದು. ಇನ್ನು ವರ್ಷದಿಂದ ವರ್ಷಕ್ಕೆ ಈ ಒಂದು ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಪ್ರಮುಖವಾಗಿ ಮಾರಣಾಂತಿಕ ಏನು ಮತ್ತು ಮಾರಣಾಂತಿಕವಲ್ಲದ ಅಪಘಾತಗಳನ್ನು ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆರಡರ ನಡುವೆ ಬಿ ಎಂ ಟಿ ಸಿಯಿಂದ ಆದಂತಹ ಅವಾಂತರಗಳು ನಲವತ್ತೊಂಬತ್ತು ಅಪಘಾತಗಳಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೆರಡು ಆಕ್ಸಿಡೆಂಟ್ಗಳಾಗಿತ್ತು, ಸತ್ತು ಹೋಗಿದ್ರು. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೇಳು ಜನ ಮೃತಪಟ್ಟಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೂವತ್ತೇಳು ಜನ, ಹಾಗೇನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂವತ್ನಾಲ್ಕು ಜನ ಮೃತಪಟ್ಟಿರುವಂಥದ್ದು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಮಾರಣಾಂತಿಕ ಅಂತಂದ್ರೆ ಗಾಯಗೊಂಡವರ ಸಂಖ್ಯೆಯನ್ನು ಕೂಡ ಹೆಚ್ಚಾಗಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಲವತ್ತೊಂಬತ್ತು ಜನ ಗಾಯಗೊಂಡಿದ್ರು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಐವತ್ತೆಂಟು ಜನ ಗಾಯಗೊಂಡಿರ್ತಾರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಂಬತ್ತೈದು ಜನ, ಹಾಗೇನೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ತೊಂಬತ್ತೇಳು ಜನ ಗಾಯಗೊಂಡಿರುವಂಥದ್ದು. ಒಟ್ಟಾರೆಯಾಗಿ ಪ್ರಮುಖವಾಗಿ ಈ ಒಂದು ಅಪಘಾತಗಳ ಸಂದರ್ಭದಲ್ಲೂ ಕೂಡ ಅನೇಕರು ಪ್ರಾಣವನ್ನ ಕಳೆದುಕೊಂಡಿರುವಂಥದ್ದು. ಅನೇಕ ಮಂದಿ ಅಪಘಾತವಾದಂತಹ ಸಂದರ್ಭದಲ್ಲಿ ನಮ್ಮ ತಲೆ ಮೇಲೆ ಎಲ್ಲಿ ಕೇಸ್ ಬರುತ್ತೋ, ನಾವು ಯಾಕೆ ಕೋರ್ಟ್ಗೆ ಅಡ್ಡಾಡಬೇಕು, ಹಾಗೇನೆ ಆ ಚಿಕಿತ್ಸೆಯನ್ನು ಕೂಡ ವೆಚ್ಚವನ್ನು ಭರಿಸುವಂತಹ ಪ್ರಸಂಗ ಕೂಡ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಸಾರ್ವಜನಿಕರು ಕೂಡ ಅಪಘಾತವಾದಂತಹ ಸಂದರ್ಭದಲ್ಲಿ ಆ ಅಪಘಾತಕ್ಕೊಳಗಾದವರನ್ನ ಆಸ್ಪತ್ರೆಗೆ ಸೇರಿಸುವಂತಹ ಕೆಲಸ ಕೂಡ ಆಗಿರೋದಿಲ್ಲ. ಹೀಗಾಗಿ ಅನೇಕ ಮಂದಿ ಪ್ರಾಣವನ್ನು ಕಳೆದುಕೊಳ್ತಾನೆ ಇರ್ತಾರೆ. ಸದ್ಯಕ್ಕೆ ಬಿ ಎಂ ಟಿ ಸಿಯ ಅವಾಂತರ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಹೀಗಾಗಿ ಬಿ ಎಂ ಟಿ ಸಿಗೆ ಕಡಿವಾಣ ಹಾಕುವಂತಹ ಕೆಲಸವನ್ನ ಮಾಡಲೇಬೇಕಾಗತ್ತೆ. ಇಲ್ಲದಿದ್ರೆ ಅಪಘಾತಗಳ ಸಂಖ್ಯೆ ಪ್ರತಿದಿನ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಕೆಲವೊಬ್ಬ ರಾ ಏನು ಕೆಲವೊಬ್ಬರಿಂದ ಇಡೀ ಬಿ ಎಂ ಟಿ ಸಿ ಡ್ರೈವರ್ಗಳಿಗೂ ಕೂಡ ಕೆಟ್ಟ ಹೆಸರು ಬರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಅಪಘಾತಗಳ ಸಂಖ್ಯೆಯನ್ನ ಆದಷ್ಟು ಕಡಿಮೆ ಮಾಡಬೇಕು. ಅಪಘಾತಗಳು ಅಂತಂದ್ರೆ ಸಡನ್ ಆಗಿ ಆಗುವಂತಹ ಅಪಘಾತಗಳಾಗಿರ್ಬೋದು ಅಥವಾ ಬೇಕಾಬಿಟ್ಟಿಯಾಗಿ ರ್ಯಾಶ್ ಡ್ರೈವ್ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಅಪಘಾತಗಳಾಗ್ತಾನೆ ಇರುತ್ತೆ. ಬೆಂಗಳೂರಿನಲ್ಲಿ ಅಪಘಾತಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಆದರೆ ಬಿ ಎಂ ಟಿ ಸಿ ಮಾಡ್ತಾ ಇರುವಂತಹ ಅವಾಂತರಗಳು ಯಾರೂ ಕೂಡ ಮಾಡ್ತಾ ಇಲ್ಲ. ಮೊನ್ನೆ ಮೊನ್ನೆ ತಾನೇ ತಾಯಿ ಮತ್ತು ಮಗು ಕೂಡ ಮೃತಪಟ್ಟಿದ್ರು ಅಪಘಾತದಲ್ಲಿ. ಅಂತಹ ಅಪಘಾತಗಳು ಪದೇ ಪದೇ ಆಗ್ತಾನೆ ಇರುತ್ತೆ. ಇವನ್ನೆಲ್ಲ ಸರಿಪಡಿಸುವಂತಹ ಕೆಲಸವನ್ನ ಬಿ ಎಂ ಟಿ ಸಿ ಆಡಳಿತ ಮಂಡಳಿ ಮಾಡಬೇಕಾಗತ್ತೆ. ಸದ್ಯಕ್ಕೆ ಕೋಟ್ಯಾಂತರ ರೂಪಾಯಿ ದಂಡವನ್ನು ಕೂಡ ಬಿ ಎಂ ಟಿ ಸಿ ಪಾವತಿಸಿದೆ. ಹದಿನಾಲ್ಕು ಲಕ್ಷ ರೂಪಾಯಿ ದಂಡವನ್ನ K S R T C ಪಾವತಿಸಿರುವಂಥದ್ದು. Video journalist Nagaraj ಜೊತೆ ವಿಶ್ವನಾಥ್ ಹರಿಹರ, Zee Kannada News, ಬೆಂಗಳೂರು.
ಪುರಸಭಾ ಮುಖ್ಯ ಅಧಿಕಾರಿ ಶ್ವೇತಾಬಾಯಿ ವಿರುದ್ಧ ಸ್ವಪಕ್ಷದ ಸದಸ್ಯರಿಂದಲೇ ಹಲವಾರು ಭ್ರಷ್ಟಾಚಾರ ಆರೋಪಗಳು ಕೇಳಿಬಂದಿತ್ತು. ಇದೀಗ ಅಧಿಕಾರಿ ವಿರುದ್ಧ ಸ್ಥಳೀಯ ಶಾಸಕ ಬಿ ಶಿವಣ್ಣ ಸಿಎಂ ಹಾಗೂ ಸಚಿವರಿಗೆ ಪತ್ರವನ್ನು ಬರೆದಿದ್ದಾರೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮೂರ್ತಿ.
ಚಂದಾಪುರ ಪುರಸಭೆಯ ಮುಖ್ಯ ಅಧಿಕಾರಿಯಾದಂತಹ ಶೇ ಶ್ವೇತಾಬಾಯಿ ಅವರ ವಿರುದ್ಧ ಈಗಾಗಲೇ ಹಲವಾರು ಆರೋಪಗಳು ಕೂಡ ಕೇಳಿ ಬಂದಿದ್ವು. ಈ ಮುಂಚೆ ಅನೆ ಅನೆಕಲ್ ವಿಧಾನಸಭಾ ಕ್ಷೇತ್ರದ ಅತ್ತಿಬೆಲೆ ಪುರಸಭೆಯಲ್ಲೂ ಹಾಗೂ ಹೆಬ್ಬಗೋಡಿ ಪುರಸಭೆಯಲ್ಲೂ ಕಾರ್ಯನಿರ್ವಹಿಸುತ್ತಿದ್ದಂತಹ ವೇಳೆಯಲ್ಲೂ ಕೂಡ ಇವರ ವಿರುದ್ಧ ಹಲವಾರು ಭ್ರಷ್ಟಾಚಾರದ ಆರೋಪಗಳು ಕೂಡ ಕೇಳಿ ಬಂದಿದ್ವು. ಆದರೂ ಕೂಡ ಒಂದು ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಇಲ್ಲಿನ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣರವರು ಕೂಡ ಒಂದು ರೀತಿ ಒಂದು ಸಮಾಧಾನಕರವಾಗಿ ತಮ್ಮ ಪಕ್ಷದ ಕಾರ್ಯಕರ್ತರು ಹಾಗೂ ನಾಯಕರುಗಳಿಗೆ ನಾಯಕರುಗಳನ್ನು ಸಮಾಧಾನ ಪಡಿಸುತ್ತಲೇ ಬಂದಿದ್ದರು. ಆದರೆ ಇತ್ತೀಚೆಗೆ ಮಿತಿ ಮೀರಿದ ಭ್ರಷ್ಟಾಚಾರದ ಹಿನ್ನೆಲೆಯಲ್ಲಿ ಹಾಗೆ ಹಾಗಾಗಿ ಅವರ ವಿರುದ್ಧ ಕೇಳಿ ಬರುತ್ತಿದ್ದಂತಹ ಹಲವಾರು ಭ್ರಷ್ಟಾಚಾರದ ಆರೋಪಗಳ ಹಿನ್ನೆಲೆಯಲ್ಲಿ ಎಚ್ಚೆತ್ತಂತಹ ಸ್ಥಳೀಯ ಶಾಸಕ ಬಿ ಶಿವಣ್ಣರವರು ಖುದ್ದು ತಾವೇ ಒಂದು ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವರುಗಳಿಗೆ ಒಂದು ಪತ್ರವನ್ನು ಕೂಡ ಬರೆದಿದ್ದರು. ಇವರ ವಿರುದ್ಧ ಹಲವಾರು ಶ್ವೇತಾಬಾಯಿ ಅವರ ವಿರುದ್ಧ ಹಲವಾರು ಭ್ರಷ್ಟಾಚಾರದ ಆರೋಪಗಳು ಕೇಳಿಬರುತ್ತಿದ್ದು ಮತ್ತು ಮುಖ್ಯಾಧಿಕಾರಿ ಒಂದು ಪುರಸಭೆಯಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎನ್ನುವ ವಿಚಾರವಾಗಿ ಸ್ಥಳೀಯ ಸ್ವಪಕ್ಷೀಯ ಸ್ಥಳೀಯ ಪುರಸಭಾ ಸದಸ್ಯರೇ ಸ್ವಪಕ್ಷದ ಸದಸ್ಯರೇ ಒಂದು ರೀತಿಯಲ್ಲಿ ಸ್ಥಳೀಯ ಶಾಸಕರಿಗೆ ಒಂದು ದೂರನ್ನು ಕೂಡ ನೀಡಿದರು. ಈ ಹಿನ್ನೆಲೆಯಲ್ಲಿ ಸ್ಥಳೀಯ ಶಾಸಕ ಬಿ ಶಿವಣ್ಣರವರು ಸಚಿವರಿಗೆ ಹಾಗೂ ಮುಖ್ಯಮಂತ್ರಿಗೆ ಒಂದು ಪತ್ರವನ್ನು ಕೂಡ ಬರೆದಿದ್ದರು. ಅದೇನಂತಂದ್ರೆ, ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಶ್ವೇತಾಬಾಯಿ ಅವರ ವಿರುದ್ಧ ಹಲವಾರು ದೂರುಗಳು ಕೇಳಿ ಬಂದಿದ್ದು, ತಕ್ಷಣವೇ ನಮಗೆ ಒಂದು ಬೇರೆಯವರನ್ನು ಕೂಡ ಇವರನ್ನು ವರ್ಗಾವಣೆ ಮಾಡಿ ಆ ಪುರ ಚಂದಾಪುರ ಪುರಸಭೆಗೆ ಬೇರೆಯವರನ್ನು ನೇಮಕ ಮಾಡಿಕೊಡಬೇಕೆಂತ ಒಂದು ಪತ್ರವನ್ನು ಬರೆದ ಪತ್ರವನ್ನು ಕೂಡ ಬರೆದಿದ್ದರು. ಆದರೆ ಇವರನ್ನೇ ಶಾಸಕರನ್ನೇ ಒಂದು ರೀತಿ ಬದೆಗೊತ್ತು ನೇರವಾಗಿ ಮುಖ್ಯಮಂತ್ರಿಯವರ ಹತ್ರ ಬಳಿ ಹೋಗಿ ಅವರ ಇಲ್ಲೇ ಅಂದ್ರೆ ಚಂದಾಪುರ ಪುರಸಭೆಯಲ್ಲೇ ಒಂದು ಮುಂದುವರಿಯಲು ನೇರವಾಗಿ ಆ ಮುಖ್ಯಮಂತ್ರಿಗಳ ಒಂದು ಪತ್ರವನ್ನೇ ತಂದು ಈಗಾಗಲೇ ಚಂದಾಪುರ ಪುರಸಭೆಯಲ್ಲಿ ಶ್ವೇತಾಬಾಯಿ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದರಿಂದಾಗಿ ಸ್ಥಳೀಯ ಶಾಸಕ ಹಾಗೂ ಇಲ್ಲಿನ ನಾ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ ಮತ್ತು ಪುರಸಭೆ ಸದಸ್ಯ ಸದಸ್ಯರುಗಳಿಗೆ ಕೂಡ ಒಂದು ರೀತಿ ಮುಖಭಂಗ ಆದಂತಾಗಿದೆ. ಹಾಗಾಗಿ ಇನ್ನಾದರೂ ಇನ್ನೇನಾದರೂ ಮುಂದಿನ ದಿನಗಳಲ್ಲಿ ಸ್ಥಳೀಯ ಶಾಸಕ ಏನಾದರೂ ಇವರ ವಿರುದ್ಧ ಯಾವ ರೀತಿ ಕ್ರಮವನ್ನು ಕೈಗೊಳ್ಳುತ್ತಾರೆ ಅಥವಾ ಯಾವ ರೀತಿ ಮುಖ್ಯಮಂತ್ರಿಗಳ ಬಳಿ ಮನವಿಯನ್ನು ಮನವಿಯನ್ನು ಮಾಡಿಕೊಳ್ಳುತ್ತಾರೆ ಅಥವಾ ಇವರನ್ನು ವರ್ಗಾವಣೆ ಮಾಡಿಸ್ತಾರಾ ಅಥವಾ ಇದನ್ನು ಒಂದು ಚಾಲೆಂಜ್ ಆಗಿ ತಗೊಳ್ತಾರ ಅನ್ನೋದನ್ನು ಕೂಡ ಒಂದು ರೀತಿ ಕಾದು ನೋಡಬೇಕಾಗಿದೆ. Murthy C, Zee Kannada news, Anekal.
B J P ಮುಖಂಡ ಮಣಿಕಂಠ ರಾಠೋಡ್ ಮೇಲಿನ ಹಲ್ಲೆ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಹಲ್ಲೆ ಪ್ರಕರಣ ಸಂಬಂಧ ರಾಠೋಡ್ ಬೆಂಬಲಿಗನನ್ನ ಪೊಲೀಸರು ವಿಚಾರಣೆಗೆ ಒಳಪಡಿಸಿದಾಗ ಕಾರು ಅಪಘಾತದಲ್ಲಿ ಗಾಯಗೊಂಡು ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ಸತ್ಯಾಂಶ ಹೊರಬಿದ್ದಿದೆ. ಕಾರು ಅಪಘಾತವನ್ನ ರಾಜಕೀಯವಾಗಿ ಬಳಸಿಕೊಳ್ಳಲು ಕತೆ ಕಟ್ಟಿದ ಮಣಿಕಂಠ ರಾಠೋಡ್ ಸಚಿವ ಪ್ರಿಯಾಂಕ್ ಖರ್ಗೆ ಬೆಂಬಲಿಗರು ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಿದ. ಇವಾಗ ಇನ್ನಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಕಲಬುರಗಿ ರಿಪೋರ್ಟರ್ ಸಿದ್ದು ಸಾತಿಹಾಳ್.
ಕಳೆದ ನವೆಂಬರ್ ಹದಿನೆಂಟರಂದು ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಮೇಲೆ ಹಲ್ಲೆ ಆಗಿದೆ ಅಂತಕ್ಕಂಥ ಘಟನೆ ರಾಜ್ಯಾದ್ಯಂತ ಭಾರಿ ಸುದ್ದಿ ಮಾಡಿತ್ತು. ಯಾಕಂದ್ರೆ ಕೆಲವು ಜನ ಅದನ್ನ ಕಾರ್ನ ಅಡ್ಡಗಟ್ಟಿ ಕೊಲೆ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತಕ್ಕಂಥ ಸುದ್ದಿ ಹಬ್ಬಿತ್ತು. ಇದೇ ರೀತಿ ಮಣಿಕಂಠ ರಾಠೋಡ್ ಹೇಳಿಕೆಯನ್ನು ಕೊಟ್ಟಿದ್ದ. ಶಹಾಬಾದ್ ಪೊಲೀಸ್ ಠಾಣೆಯಲ್ಲಿ ಸಂಬಂಧಪಟ್ಟಂಗೆ ಪ್ರಕರಣವೂ ದಾಖಲಾಗಿತ್ತು. ಆದ್ರೆ ಈಗ ಮಣಿಕಂಠ ರಾಠೋಡ್ನ ಒಂದು ಮುಖ ಬಟಾಬಗೆ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಅದೊಂದು ಅಪಘಾತವಾಗಿತ್ತು, ಯಾರೂ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರಲಿಲ್ಲ ಅಂತಕ್ಕಂಥ ಮಾಹಿತಿ ಪೊಲೀಸರ ತನಿಖೆಯಿಂದ ಹೊರಬಿದ್ದಿದೆ. ಹೀಗಾಗಿ ಏನು ಮಣಿಕಂಠ ರಾಠೋಡ್ ಕಾರ್ ಅಪಘಾತ ಆಗಿದೆ, ಒಂದು ಮರಕ್ಕೆ ಹೋಗಿ ಡಿಕ್ಕಿ ಹೊಡೆದಿದ್ದಾನೆ. ಅದು ಏನು ಗುರುಮಿಟ್ಕಲ್ ತಾಲೂಕಿನ ಚಪಟ್ಲ ಒಂದು ಗ್ರಾಮದಲ್ಲಿ, ಏನು ಆ ಗುರುಮಿಟ್ಕಲ್ದಿಂದ ಕಲಬುರಗಿ ಬರ್ ಬರ್ತಿರ್ಬೇಕಾದ ಸಂದರ್ಭದಲ್ಲಿ ಒಂದು ಅಪಘಾತ ಆಗಿದೆ. ಆದ್ರೆ ಇದನ್ನ ಸೃಷ್ಟಿ ಮಾಡಿ ಏನು ಆ ಶಹಬಾದ್ ಏನು ಚಿತ್ತಾಪುರ ತಾಲೂಕಿನ ಶಹಾಬಾದ್ ತಾಲೂಕಿನ ಮಾಲ್ಗತ್ತಿ ಹತ್ರ ಒಂದು ನನಗೆ ಕಾರನ್ನ ಅಡ್ಡಗಟ್ಟಿ ಎಂಟತ್ತು ಜನ ಬಂದು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆಗೆ ಯತ್ನ ನಡೆಸಿದ್ದಾರೆ ಅಂತಕ್ಕಂಥ ಮಾಹಿತಿನ ನೀಡಿದ್ದ. ಅದಕ್ಕೆ ಸಂಬಂಧಪಟ್ಟ ಪ್ರಕರಣವು ದಾಖಲಾಗಿತ್ತು. ಇದರಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಎಳೆದು ತರ್ತಕ್ಕಂಥ ಯತ್ನವೂ ಆಗಿತ್ತು.
ಸಾಕಷ್ಟು ಜನ ಬಿಜೆಪಿ ಲೀಡರ್ಗಳು ಏನು ಆ, ವಿರೋಧ ಪಕ್ಷ ನಾಯಕರಾದಂಥ ಆರ್ ಅಶೋಕು ಮತ್ತು ಆ, ವಿಜಯೇಂದ್ರ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿದಂತೆ ಎಲ್ಲರೂ ಸಹಿತ ಈ ಒಂದು ಆ, ಘಟನೆ ಖಂಡಿಸಿ ಕಲಬುರಗಿಯಲ್ಲಿ ಗುಂಡಾ ರಾಜ್ಯ ಆಗ್ತಿದೆ, ಹಲ್ಲೆ ಮಾಡ್ತಿದ್ದಾರೆ, ಹಾಗೆ ಅದ್ರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂಗೆ ಯಾರನ್ನು ಬಂಧಿಸಿಲ್ಲ ಅಂತಕ್ಕಂಥ ಒಂದು ಆ, ಆರೋಪವನ್ನು ಮಾಡಿದ್ರು. ಏನು ಮಣಿಕಂಠ ರಾಠೋಡ್ ಹಲ್ಲೆಯನ್ನು ಖಂಡಿಸಿ ಕಲಬುರಗಿಯಲ್ಲಿ ಪ್ರತಿಭಟನೆಗೂ ಸಹಿತ ಬಿಜೆಪಿ ಮುಂದಾಗಿತ್ತು. ಆದ್ರೆ ಇದನ್ನ ತಡಲಿಕ್ಕೆ ಪೊಲೀಸರು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕೋ ಮೂಲಕ ಅವ್ರನ್ನ ತಡೆದಿದ್ರು. ಆದ್ರೆ ಈಗ ಈ ಒಂದು ಪ್ಲಾನ್ ಬಟಾ ಬಯಲಾಗಿದೆ. ಯಾಕಂದ್ರೆ ತಾನೇ ಒಂದು ಸೃಷ್ಟಿ ಮಾಡ್ಕೊಂಡು ತನ್ನ ಕಾರಲ್ಲಿ ಅಪಘಾತ ಆಗಿದೆ, ಗಾಯಗೊಂಡಿದ್ದಾನೆ ಮಣಿಕಂಠ ರಾಠೋಡ್, ಏನು ಇದು ಪೊಲೀಸ್ ತನಿಖೆಯಲ್ಲಿ ಸ್ಪಷ್ಟವಾಗಿದೆ. ಆದ್ರೆ ಅದನ್ನ ಮುಚ್ಚಾಕ್ಲಿಕ್ಕೆ ಅದ್ರ ಜೊತೆ ಈ ಹಿಂದೆ ಮಣಿಕಂಠ ರಾಠೋಡ್ ತನಗೆ ಒಬ್ಬ ಗನ್ಮ್ಯಾನ್ ಬೇಕು ಅಂತ ಪೊಲೀಸರಿಗೆ ಕೇಳಿದ್ದ. ಆದ್ರೆ ಈ ಹಿಂದಿನ ಬಿಜೆಪಿ ಸರ್ಕಾರ ನೀಡಿತ್ತು, ಆದ್ರೆ ಈಗಿನ ಸರ್ಕಾರ ವಾಪಸ್ ಪಡೆದಿದ್ರು. ಆ ಗನ್ಮ್ಯಾನ್ ಸಹಿತ ಪಡೆದುಕೊಳ್ಳಿಕ್ಕೆ ಇದೊಂದು ಸಂಚಾಗಿತ್ತು. ಅದ್ರ ಜೊತೆ ಸಚಿವ ಪ್ರಿಯಾಂಕ್ ಖರ್ಗೆ ಮೇಲೆ ಗಂಭೀರ ಆರೋಪ ಮಾಡತಕ್ಕಂತ ಒಂದು ಸಂಚು ಇದರಲ್ಲಿ ಅಡಗಿತ್ತು ಅಂತಕ್ಕಂಥದ್ದು ಬಟಾ ಬಯಲಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಏನು ಈಗ ಅಪಘಾತ ಆಗಿ ಆಸ್ಪತ್ರೆಗೆ ಏನು ಕಲಬುರಗಿಯ ಆ ಖಾಸಗಿ ಆಸ್ಪತ್ರೆಗೆ ಆತ ಬಂದು ದಾಖಲಾಗಿದ್ದಾನೆ. ಪ್ರಾಥಮಿಕ ಹಂತದಲ್ಲಿ ಆಸ್ಪತ್ರೆಯವರೆಗೂ ಇದೊಂದು ಅಪಘಾತ ಅಂತಲೇ ಗೊತ್ತಿತ್ತು. ಆದ್ರೆ ಸಂಪೂರ್ಣ ಘಟನೆಯನ್ನು ಘಟನೆಯನ್ನು ಆ, ಮುಚ್ಚುವ ಮೂಲಕ ಏನು ಇದೊಂದು ನನ್ನ ಮೇಲೆ ಹಲ್ಲೆ ಯತ್ನ, ನನ್ನ ಕೊಲೆ ಯತ್ನ ಅಂತಕ್ಕಂಥ ಬಿಂಬಿಸ್ತಕ್ಕಂಥ ಪ್ರಯತ್ನ ನಡೆದಿತ್ತು. ಏನು ಅಪಘಾತ ಆದ ನಂತರ ಪೊಲೀಸರು ನೀಡತಕ್ಕಂಥ ಮಾಹಿತಿ ಪ್ರಕಾರ ಏನು ಆ ಚಪೆಟ್ಲ ಗುರ್ಮಿಟ್ಕಲ್ ತಾಲೂಕಿನ ಚಪೆಟ್ಲ ಹತ್ರ ಏನು ಅಪಘಾತ ಆಗಿತ್ತು, ಮರಕ್ಕೆ ಕಾರು ಡಿಕ್ಕಿ ಹೊಡೆದಿತ್ತು. ಹೊಡೆದ ನಂತರ ಏನು ಇದೇ ಮಣಿಕಂಠ ರಾಠೋಡ್ ತನ್ನ ಬೇಕಾದವ್ರನ್ನ ಇನ್ನ ಹಾಗೆ ಕಾಲ್ ಮಾಡಿ ತನ್ನ ಬೇಕಾದವ್ರಿಗೆ ಕಾಲ್ ಮಾಡಿ ತನ್ನ ಇನ್ನೊಂದು ಕಾರ್ನ ಕರ್ ತರಿಸ್ಕೊಂಡಿದ್ದಾನೆ. ಅದ್ರ ಜೊತೆಗೆ ಅಪಘಾತವಾದಂಥ ಕಾರಣ ಹೈದರಾಬಾದ್ಗೆ ಕಳಿಸ್ಕೊಟ್ಟಿದ್ದಾನೆ ಶೋರೂಮ್ಗೆ. ಹೀಗಾಗಿ ಈ ಎಲ್ಲ ಘಟನೆ ಆ ನೋಡಿದಾಗ ಅದ್ರ ಜೊತೆ ಪ್ರಮುಖ ಸಾಕ್ಷ್ಯಾಧಾರಗಳು ಯಾರು ಆತನ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ರು, ಕಾರ್ ತಗೊಂಡ್ ಬಂದಿದ್ರು, ಅವ್ರನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಇದೆಲ್ಲವೂ ಬಟಾ ಬಯಲಾಗಿದೆ. ಇನ್ನೂ ಸಹಿತ ಈ ಸಂಬಂಧಪಟ್ಟಂಗೆ ತನಿಖೆ ನಡೀತಾ ಇದೆ. ಅದ್ರ ಜೊತೆಗೇನೆ ಈ ಬಿ ರಿಪೋರ್ಟ್ ನ್ಯಾಯಾಲಯಕ್ಕೆ ಸಲ್ಲಿಸಿದ ನಂತರ ಏನು ನ್ಯಾಯಾಲಯದ ಆದೇಶದ ಪ್ರಕಾರ, ಕಾನೂನು ಪ್ರಕಾರ ಏನ್ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತಕ್ಕಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. Siddu Satyal, Zee Kannada news, Kalaburagi.
ನನ್ನದು ಪರಿಶಿಷ್ಟ ಜಾತಿ ಎಂಬುದು ಖಚಿತವಾಗಿದ್ದರಿಂದ ನಾಗಪುರದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೆಡ್ಗೇವಾರ್. ಸೊ ಈ ರೀತಿಯಾಗಿ ಈ ಒಂದು ಆಡಿಯೋ ಏನು ಹೊರಗಡೆ ಬಂದಿತ್ತಲ್ಲ, ಅಂದರೆ ವಸ್ತು ಸಂಗ್ರಹಾಲಯದ ಈ ಒಂದು ಪ್ರವೇಶ ನಿರಾಕರಿಸಿರುವಂಥ ಹಿನ್ನೆಲೆಯಲ್ಲಿ ಆ ಒಂದು ಆಡಿಯೋ ಈಗ ಹೊರಗಡೆ ಬಂದಿದೆ. ಈ ಒಂದು ಆಡಿಯೋ ಈಗ ಇಡೀ ಜಿಲ್ಲೆಯಾದ್ಯಂತ ಭಾರಿ ಸಂಚಲನವನ್ನ ಮೂಡಿಸ್ತಾ ಇರುವಂಥದ್ದು. ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮಾಲತೇಶ್ ಅರಸ್.
ಕರ್ನಾಟಕ ರಾಜ್ಯದಲ್ಲಿ ಹೊಸದೊಂದು ಆಡಿಯೋ ಬಾಂಬ್ ಸ್ಫೋಟಗೊಂಡಿದೆ. ಆ ಸ್ಫೋಟಗೊಂಡಿರೋ ಬಾಂಬ್ ಅನ್ನು ಸಿಡಿಸಿರುವಂತದ್ದು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ವಿಧಾನಸಭಾ ಕ್ಷೇತ್ರದಿಂದ ಕಳೆದ ಬಾರಿ ಗೆದ್ದಿದ್ದಂತ ಮತ್ತು ಮಾಜಿ ಸಚಿವ ಗೂಳಿಹಟ್ಟಿ ಡಿ ಶೇಖರ್ ಅವರು. ಗೂಳಿಹಟ್ಟಿ ಡಿ ಶೇಖರ್ ಅವರು ಯಾವುದೇ ಕಾರಣಕ್ಕೂ ಈ ತರದ ಒಂದು ಆಡಿಯೋನ ತರ್ತಾರೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಏನು ಪ್ರಮುಖವಾಗಿ ಅಂದ್ರೆ ಆರ್ ಎಸ್ ಎಸ್ ನ ಪ್ರಮುಖವಾದಂಥ ವ್ಯಕ್ತಿಯಾಗಿರುವಂತ ಹೆಗಡೆ ಅವರ ಮ್ಯೂಸಿಯಂಗೆ, ಅಂದ್ರೆ ನಾಗ್ಪುರದಲ್ಲಿರುವಂತಹ ಮ್ಯೂಸಿಯಂಗೆ ನಾವು ಚುನಾವಣಾ ಪೂರ್ವ ಹಿನ್ನೆಲೆಯಲ್ಲಿ ಹೋದ ಸಂದರ್ಭಗಳಲ್ಲಿ ಆ ಮ್ಯೂಸಿಯಂ ನಮ್ಮನ್ನ ಒಳಗಡೆ ಬಿಡ್ಲಿಲ್ಲ. ಅಂದ್ರೆ ನಾನು ಪರಿಶಿಷ್ಟ ಜಾತಿಯವರು ಅಂದ್ರೆ ಬೋವಿ ವಡ್ಡ ಸಮುದಾಯವನ್ನು ಅಂತಲೇ ಅವರು ಮುಕ್ತವಾಗಿ ಆಡಿದಲ್ಲಿ ಹೇಳ್ಕೊಂಡಿದ್ದಾರೆ. ನನ್ನನ್ನ ಹಾಗಾಗಿ ಒಳಭಾಗದಲ್ಲಿ ಬಿಡ್ಲಿಲ್ಲ ಅನ್ನೋ ಆರೋಪವನ್ನು ಮಾಡುವ ಮೂಲಕ ಸ್ಪಷ್ಟವಾಗಿ ಅವರು ಆರ್ ಎಸ್ ಎಸ್ ನ ವಿರುದ್ಧ ಆಡಿಯೋದಲ್ಲಿ ಹರಿಹಾಯ್ದಿದ್ದಾರೆ. ಹಾಗಾಗಿ ಇದು ಇಡೀ ಜಿಲ್ಲಾದ್ಯಂತ ಅಲ್ಲ, ಇಡೀ ರಾಜ್ಯಾದ್ಯಂತ ಇದೀಗ ಸ್ಫೋಟಕ್ಕೆ ಕಾರಣವಾಗಿದೆ. ಒಂದು ಆರ್ ಎಸ್ ಎಸ್ ನ ವಿರುದ್ಧ ಯಾರು ಕೂಡ ಇಂಥದ್ದೊಂದು ಆಡಿಯೋನ ಬಿಡುಗಡೆ ಮಾಡಿರಲಿಲ್ಲ. ಈಗ ಬಿಡುಗಡೆ ಮಾಡಿರುವಂತ ಆಡಿಯೋಕ್ಕೆ ಸ್ಪಷ್ಟನೆಯನ್ನು ಕೊಡಬೇಕು ಅಂತಲೂ ಕೂಡ ಗೂಳಿಹಟ್ಟಿ ಡಿ ಶೇಖರ್ ಅವರು ಒಂದು ಅದರ ಸಂದೇಶವನ್ನು ಕೊಟ್ಟಿದ್ರು. ಅದಕ್ಕೆ ತಕ್ಕಂತೆ ಒಂದು ಬೆಂಗಳೂರಿನಿಂದ ಒಂದು ಆರ್ ಎಸ್ ಎಸ್ ನ ಕಚೇರಿಯಿಂದ ಬಂದಂತಹ ಪತ್ರ ಇದೀಗ ಮತ್ತಷ್ಟು ಸದ್ದನ್ನು ಮಾಡ್ತಿರೋಂಥದ್ದು. ಏನು ಅಂದ್ರೆ, ಆರ್ ಎಸ್ ಎಸ್ ನಲ್ಲಿ ಈ ರೀತಿಯ ಯಾವುದೇ ಕಾರಣಕ್ಕೂ ನಾವು ಹೆಸರು ನೋಂದಣಿ ಮಾಡಿಕೊಳ್ಳುವುದಿಲ್ಲ. ಗೂಳಿಹಟ್ಟಿ ಶೇಖರ್ ಅವರಿಗೆ ಯಾವುದೇ ರೀತಿಯ ಅವಮಾನಗಳು ಅಪಮಾನಗಳು ಆಗಿಲ್ಲ, ಸ್ಪಷ್ಟವಾಗಿ ಅವರಿಗೆ ಅದನ್ನು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನಡೆದಿರೋಂಥದ್ದು ಏನಂದ್ರೆ, ಒಂದು ಡಿ ಗೂಳಿಹಟ್ಟಿ ಶೇಖರ್ ಅವರು ದಕ್ಷಿಣ ಕರ್ನಾಟಕದಲ್ಲಿ ಪ್ರಥಮವಾಗಿ ಬಿಜೆಪಿಯಲ್ಲಿ ಯಶಸ್ವಿಯಾಗಿ ಗೆದ್ದಂತ ಒಂದು ವ್ಯಕ್ತಿ ನಾನು. ಹಾಗಾಗಿ ನನಗೆ ಕೂಡ ಇಲ್ಲಿ ಒಂದು ನಾನು ಮಾಜಿ ಸಚಿವ ಆಗಿರುವಂಥದ್ದು ಮತ್ತು ವಿಶೇಷವಾಗಿ ಸದನ ಸಮಿತಿಯ ಸದಸ್ಯರಾಗಿ ಕೂಡ ಕೆಲಸ ಮಾಡಿಕೊಂಡು ಬಂದಿರುವಂಥ ಗೂಳಿಹಟ್ಟಿ ಡಿ ಶೇಖರ್ಗೂ ನನಗೆ ಸಾಕಷ್ಟು ಮನಸ್ಸಿಗೆ ನೋವಾಯಿತು, ಬೇಸರ ಆಯಿತು. ನಾನು ಬಂದಂಥ ಸ್ಥಳೀಯವಾಗಿರುವಂಥ ಅನೇಕ ಮುಖಂಡರಲ್ಲಿ ಈ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದೆ. ಆದರೆ ಅದಕ್ಕೆ ಯಾರು ಕೂಡ ಸ್ಪಂದನೆಯನ್ನ ಸ್ಪಷ್ಟನೆಯನ್ನ ಕೊಡ್ತಾ ಇರಲಿಲ್ಲ ಅಂತ. ಹಾಗಾಗಿ ಚುನಾವಣೆಯ ನಂತರವಾಗಿ ಈ ಒಂದು ಆಡಿಯೋವನ್ನು ಬಿಟ್ಟಿರುವಂಥದ್ದು. ಅದಕ್ಕೆ ಸಪೋರ್ಟಿವ್ ಆಗಿ ಆರ್ ಎಸ್ ಎಸ್ನ ಅನೇಕ ಪ್ರಮುಖರು ಕೂಡ ಬೆಂಬಲವಾಗಿ ನಿಂತಿದ್ದ ನಿಂತಿರುವಂಥದ್ದು. ಏನು ಅಂತಂದ್ರೆ, ಈ ರೀತಿಯ ಆಡಿಯೋನ ಅವರು ಚುನಾವಣೆಗೆ ಮುನ್ನಡೆ ಬಿಡಬೇಕಾಯ್ತು, ಈಗ ಬಿಜೆಪಿಯಿಂದ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣವಾಗಿ ಆ ಆಡಿಯೋನ ಬಿಡುಗಡೆ ಮಾಡಿದ್ದಾರೆ ಅನ್ನುವ ಮಾತನ್ನು ಕೂಡ ಹೇಳಿಕೊಂಡಿದ್ದಾರೆ. ಒಟ್ಟಾರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇದೀಗ ಡಿ ಗೂಳಿಹಟ್ಟಿ ಶೇಖರ್ ಅವರ ಆಡಿಯೋ ಸಾಕಷ್ಟು ಸದ್ದನ್ನು ಮಾಡಿರುವಂಥದ್ದು. ಹಾಗಾಗಿ ಒಂದು ಬಿಜೆಪಿ ವಲಯಗಳಲ್ಲಿ ಮತ್ತು ಆರ್ ಎಸ್ ಎಸ್ನ ವಲಯಗಳಲ್ಲಿ, ಆರ್ ಎಸ್ ಎಸ್ನ ಪರಿವಾರಗಳಲ್ಲಿ ಕೂಡ ಸಾಕಷ್ಟು ಸದ್ದಾಗ್ತದೆ. ಅದೇನಾಗ್ಲಿ ಗೂಳಿಹಟ್ಟಿ ಶೇಖರ್ ಅವರಿಗೆ ಉತ್ತರವನ್ನ ಕೊಡುತ್ತಾ ಅನ್ನೋದು ಕಾದ್ ನೋಡೋಣ. Madeshwara, Zee Kannada News, Chitradurga.
ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.